Hello everyone, welcome back to my YouTube channel. ತುಂಬ ದಿನನೇ ಆಗಿತ್ತು ನಾನು ಲೆಂತಿ ವಿಡಿಯೋ ಅಪ್ಲೋಡ್ ಮಾಡಿ, ಸಮಯದ ಅಭಾವ ಮತ್ತು ನಾನು ವಿಡಿಯೋ ಏನು ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಸೊ ನನ್ನ ವಿಡಿಯೋಗಳಿಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲರೂ ತುಂಬಾ ತುಂಬಾ thanks. ಒಂದೊಂದು ಸಬ್ಸ್ಕ್ರೈಬರು ಸಬ್ಸ್ಕ್ರೈಬ್ ಮಾಡಿದಾಗ ಎಷ್ಟೊಂದು ಖುಷಿ ಸಿಗುತ್ತೆ ಅಂತ ಬರೀ ಯೂಟ್ಯೂಬ್ ಮಾಡೋರ್ಗೆ ಮಾತ್ರ ಗೊತ್ತಿರುತ್ತೆ. ಸೊ ತುಂಬಾ thanks ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಸೊ ಆಗಲೇ ತಮ್ನೈಲಲ್ಲಿ ನೋಡಿದ ಹಾಗೆ ಸೊ ಇವತ್ತೊಂದು ಪರ್ಫೆಕ್ಟಾಗಿ ಅಮ್ಮ ಸ್ಟೈಲಲ್ಲಿ ಒಂದು Sambar ಪೌಡರ್ನ ಹೆಂಗೆ ಮಾಡೋದು, ನಮ್ಮ ಮನೆಯಲ್ಲಿ ನಾವು ಹೇಗೆ ಮಾಡ್ಕೊಳ್ತೀವಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ರುಚಿಯಾಗಿರುತ್ತೆ Sambar ಪೌಡರ್ಗೆ, ಮತ್ತು ಯಾವುದೇ ರೀತಿ ಕೆಮಿಕಲ್ಸ್ ಎಲ್ಲ ಇಲ್ದಿರ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಪರ್ಫೆಕ್ಟಾಗಿ Sambar ಪೌಡರ್ನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. Sambar ಪೌಡರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ದಿಢೀರಂತ Sambar ಮಾಡಬೇಕು ಅಂತಂದರೆ ಕಣ್ಮುಚ್ಕೊಂಡು ಒಂದು 10-15 ನಿಮಿಷದಲ್ಲಿ Sambar ರೆಡಿ ಆಗಿಬಿಡುತ್ತೆ. ಅಷ್ಟು ಪರ್ಫೆಕ್ಟಾಗಿರುತ್ತೆ Sambar ಪೌಡರು, ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಸೊ ಇದೆಲ್ಲ ಕ್ವಾಂಟಿಟಿ ಎಲ್ಲನೂ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಾನು ಎಷ್ಟೆಷ್ಟು ಹಾಕಿದ್ದೀನಿ ಅಂತ. ಅದನ್ನೇ ರೇಷಿಯೋನ ಫಾಲೋ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಯಾಕೆಂದರೆ ನಾನು ಆಲ್ಮೋಸ್ಟ್ 18 ವರ್ಷದಿಂದ ಸೇಮ್ ಮೆಥಡಲ್ಲೇ Sambar ಪೌಡರ್ ಮಾಡ್ತಾ ಇರೋದು. ಇದು ನಮ್ಮಮ್ಮ ನನಗೆ ಕಲಿಸ್ಕೊಟ್ಟಿರೋದು. ಆ್ಯಕ್ಚುಲಿ ನಮ್ಮಮ್ಮ ಇವಾಗೂ ಇದೇ ಥರ ಮಾಡ್ತಾರೆ. ನಾನು ಎಷ್ಟೊಂದು ಸರಿ ನನ್ನ ಕೈಲಿ ಆಗಲ್ಲ ಅಂದಾಗ ಒಂದೊಂದು ಸರಿ ನಮ್ಮಮ್ಮನ ಮನೆಯಿಂದನೇ Sambar ಪೌಡರ್ ತೊಗೊಂಬರ್ತೀನಿ. ಬಟ್ ಆದಷ್ಟು ನಾನು ಟ್ರೈ ಮಾಡಿಕೊಂಡು ನಾನು ನಮ್ಮ ಮನೆಯಲ್ಲೇ ಮಾಡ್ಕೊಳ್ಳೋ ಥರ ನೋಡ್ಕೊಳ್ತೀನಿ. ಸೊ ಇದು ಈ ಸರಿ ಕೂಡ ನಾನೇ Sambar ಪೌಡರ್ ಮಾಡಿಕೊಂಡೆ. ಎಲ್ಲ ನಮ್ಮಮ್ಮ ಲಿಸ್ಟ್ ಬರ್ದು ಕೊಟ್ಬಿಟ್ಟಿದ್ದಾರೆ, ಇಷ್ಟಿಷ್ಟು ಕ್ವಾಂಟಿಟಿಗೆ ಇಷ್ಟಿಷ್ಟೇ ಹಾಕಬೇಕು ಅಂತ ಅಂದ್ಬಿಟ್ಟು. ಸೊ ಅದೇ ಪ್ರಕಾರ ನಾನು Sambar ಪೌಡರ್ನ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಸೊ ಇದಕ್ಕೆ ಬಂದ್ಬಿಟ್ಟು ಎಲ್ಲ ಫಸ್ಟು ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಹುರಿಯೋದಕ್ಕೆ ತಗೊಳ್ಬೇಕು. ಸೊ ಮೆಣಸಿನ್ಕಾಯಿ, ಧನಿಯಾ ಚೆನ್ನಾಗಿ ಒಣಗಿರಬೇಕು. ಚೆನ್ನಾಗಿ ಒಣಗಿದ್ರೆ ಮಾತ್ರನೇ ನಮ್ಗೆ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಏಕೆಂದರೆ ನಾವು ಇದನ್ನು 10ರಿಂದ ಒಂದು 12 ತಿಂಗಳವರೆಗೂ ಇಟ್ಟಿರ್ತೀವಲ್ಲ Sambar ಪೌಡರು. ಸೊ ಹಾಗಾಗಿ ಚೆನ್ನಾಗಿ ಹುರಿದು ಚೆನ್ನಾಗಿ ಮಾಡಬೇಕು. ಇಲ್ಲ ಅಂದರೆ ಗೂಡು ಕಟ್ಟೋ ಥರ, ಇಲ್ಲ ಅಂದರೆ ಹಾಳಾಗಿಬಿಡುತ್ತೆ Sambar ಪೌಡರು. ಸೊ ಹಾಗಾಗಿ ಚೆನ್ನಾಗಿ ಬಿಸಿಲಿಗೆ ಹಾಕಿ ಒಣಗಿಸ್ಬೇಕು. ಇವಾಗಿರೋ ಸೀಸನ್ನಲ್ಲಿ ತುಂಬ ಒಣಗ್ಸೋದು ನನಗೆ ಕಷ್ಟನೇ ಆಯಿತು. ಬಿಸಿಲಿದ್ದಾಗ ತೊಗೊಂಡೋಗಿ ಇಡೋದು ಮತ್ತು ತಗೊಬರೋದು ಈ ಥರನೇ ಮಾಡಿ ಒಣಗಿಸಿ ಮೆಣಸಿನ್ಕಾಯಿನ ಧನಿಯಾನ ಮಾಡಿದೆ. ಅಟ್ಲೀಸ್ಟ್ ಧನಿಯಾ ಬೇಗ ಒಣಗಿಬಿಡುತ್ತೆ. ಸೊ ಮೆಣಸಿನ್ಕಾಯಿ ಒಣಗೋದಿದೆಯಲ್ಲ, ಇದು ಇವಾಗಿನ ಸೀಸನಲ್ಲಿ ತುಂಬಾ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ನನಗೆ ಸ್ವಲ್ಪ ರಿಸ್ಕಿ ಅನ್ನಿಸ್ತು. ಸೊ ನಾನು ಏಕೆಂದರೆ ನಾನು ಈ ಮೊದಲು ಮಿನಿ ವ್ಲಾಗ್ಗಳಲ್ಲೂ ಸಹ ಹೇಳಿದ್ದೆ ನಾನು. ಸೊ ಹೇಗೆ ಮಾಡಿಲ್ಲ Sambar Powder ಈ ಸರಿ ಸಮ್ಮರಲ್ಲಿ ಅಂತ. ಆಲ್ಮೋಸ್ಟ್ ನಾನು ಸಮ್ಮರಲ್ಲೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗಾಗಿ ಸಮ್ಮರಲ್ಲಿ ಈ ಸರಿ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾನು ಇವಾಗ ಮಾಡ್ಕೊಳ್ತಾ ಇರೋದು. ಸೊ ಹಾಗಾಗಿ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವೋ ಅದನ್ನೆಲ್ಲನೂ ಸಹ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ್ರೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದು ಹೈ ಲೋ ಫ್ಲೇಮ್ ಮಾಡಿಕೊಂಡು ಹುರ್ಕೊಂಡ್ರೆ Sambar Powder ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ 1.5 kg ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಮತ್ತು ಖಾರ ಮತ್ತು ಎಲ್ಲ ಕಲರು ಎರಡೂ ಬರುತ್ತೆ ಈ ಮೆಣಸಿನ್ಕಾಯಿ ಹಾಕೋದ್ರಿಂದಾಗಿ. ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ 1.5 kg ಮೆಣಸಿನ್ಕಾಯಿಗೆ 2 kg ಧನಿಯಾ ಮತ್ತು ಬೇಳೆಕಾಳುಗಳೆಲ್ಲನೂ ಸಹ ಕಾಲು ಕಾಲು kg. ಏನೇನೆಲ್ಲ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ಸಹ ಹೇಳ್ತೀನಿ ನಾನು. ಇದಕ್ಕೆ ಉದ್ದಿನಬೇಳೆನೂ ಒಂದು 200 ಗ್ರಾಮ್ ತೊಗೋಬೇಕು. ಈ ಕಂಪೇರ್ಡ್ ಟು ಅದರ್ ಬೇಳೆಗಳಿಗೆ ಬೇಳೆಕಾಳು ಏನು ಹಾಕ್ತೀವೋ ಈ ಉದ್ದಿನಬೇಳೆ ಸ್ವಲ್ಪ ಕಡಿಮೆ ಹಾಕೋಬೇಕು. ಏಕೆಂದರೆ ಒಂದು ಇವಾಗ ಫಾರ್ ಎಕ್ಸಾಂಪಲ್ ಕಡಲೆಬೇಳೆ ಆಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ನಾವು 1/4 kg ಅಷ್ಟು ತೊಗೊಂಡಿದ್ದೀವಿ ಅಂತಂದರೆ ಸೊ ಅದಕ್ಕೆ 200 ಗ್ರಾಮ್ಸ್ 250 ಗ್ರಾಮ್ಸ್ ಇರುತ್ತೆ. ಇದು 200 ಗ್ರಾಮ್ಸ್, 180ಯಿಂದ 200 ಗ್ರಾಮ್ಸ್ ಒಳಗಡೆ ತೊಗೋಬೇಕು ಉದ್ದಿನಬೇಳೆ. ಸೊ ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಕಡೆ ನಾನು ಮೆಣಸಿನ್ಕಾಯಿನೂ ಹಾಗೆ ಹುರ್ಕೊಂಡು, ಮೆಣಸಿನ್ಕಾಯಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಹುರಿಯೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸೈಡಲ್ಲಿ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಅದಕ್ಕೆ ದಪ್ಪ ತಳ ಇರೋ ಪಾತ್ರೆ ತೊಗೊಂಡಿದ್ದೀನಿ, ಯಾಕಂದರೆ ಬೇಗನೂ ಆಗುತ್ತೆ ಮತ್ತು ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಅಂದ್ಬಿಟ್ಟು. ಈ ಕಡೆ ಬಾಣಲಿನಲ್ಲಿ ಕಾಳುಗಳನ್ನ ಬೇಳೆಗಳನ್ನ ಎಲ್ಲನೂ ಸಹ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಕಾಳಂತ ಏನೂ ಹಾಕಲ್ಲ, ಬರೀ ಬೇಳೆಗಳನ್ನ ಸಹ ಯೂಸ್ ಮಾಡಿದ್ದೀನಿ, ಬೇಳೆಗಳನ್ನ ಮಾತ್ರ. ಮತ್ತು ಅದರ ಸ್ಪೈಸಸ್, ಕಾಳುಗಳಂದರೆ ಮೆಣಸಿನಕಾಳು, ಮೆಂತ್ಯಕಾಳು, ಆ ಥರ ಕಾಳುಗಳನ್ನ ಯೂಸ್ ಮಾಡಿದ್ದೀನಿ. ಅರ್ಶಿನ ಕೊಂಬು ಏನು ಹಾಕ್ಕೊಳ್ತಾ ಇದ್ದೀನಿ ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ತೀನಿ. ಏಕೆಂತಂದರೆ ಸೊ ಅದನ್ನು ಮಿಷಿನ್ಗೆ ಹಾಕ್ಸ್ಬೇಕಾದ್ರೆ ಅದು ಚೆನ್ನಾಗಿ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ. ಸೊ ಹಾಗಾಗಿ ಈ ಧನಿಯಾ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ ಫಸ್ಟು. ಸೊ ಧನಿಯಾ ಎಲ್ಲ ಹುರಿದಿದ್ದೆಲ್ಲ ಆಗಿತ್ತು. ಸೊ ಹಾಗಾಗಿ ಇದನ್ನು ರೆಡಿ ಮಾಡಿ ಒಂದು ಕಡೆ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಇಟ್ಕೊಳ್ತಾ ಇದ್ದೆ. ಹಾಗೆ ಕರಿಬೇವು ಸಹ ಅಷ್ಟೇ ನೆರಳಲ್ಲಿ ಒಣಗಿಸಿ ಮತ್ತು ಹುರಿದು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಬಿಡ್ತೀನಿ ಫಸ್ಟೇನೆ. ಸೊ ಇದನ್ನೆಲ್ಲ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ಆಮೇಲೆ ಮಿಕ್ಕಿದ್ದು ಸ್ಪೈಸಸ್ ಎಲ್ಲ ಆಮೇಲೆ ಹುರ್ಕೊಳ್ತಾ ಇದ್ದೆ.
ಆಲ್ಮೋಸ್ಟ್ ಒಂದು ದಿನ ಫುಲ್ ಪೂರ್ತಿ ಇದೇ ಕೆಲಸ ಹಿಡಿಯುತ್ತೆ. Sambar ಪೌಡರ್ ಮಾಡ್ಕೋಬೇಕು ಅಂದಾಗ ನನಗಂತೂ ಒಂದು ದಿನ ಫುಲ್ಲು ಹಿಡ್ಸಿತ್ತು. ಸೊ ಇವಾಗ ಕಡಲೆಬೇಳೆ ಹುರ್ಕೊಂಡೆ, ಉದ್ದಿನಬೇಳೆ ಹುರ್ಕೊಂಡೆ, ಇವಾಗ ಹೆಸರುಬೇಳೆ ಹಾಕಿದ್ದೀನಿ. ಹೆಸರುಬೇಳೆನ ಸಹ ಹುರ್ಕೊಳ್ತಾ ಇದ್ದೀನಿ. ಎಲ್ಲನೂ ಸಹ ಲೈಟ್ ಗೋಲ್ಡನ್ ಬ್ರೌನ್ ಎಶ್ ಆಗಬೇಕು, ಆ ಥರ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಇದು ಯಾಕಂದರೆ ಸ್ವಲ್ಪ ಟೈಮ್ ಹಿಡ್ಸುತ್ತೆ, ಟೈಮ್ ನೋಡಿಕೊಂಡು ಟೈಮ್ ಇರೋ ಥರ ಮಾಡ್ಕೋಬೇಕು. ಆವಾಗೇ ತುಂಬಾ ಪರ್ಫೆಕ್ಟಾಗಿರುತ್ತೆ. ಸ್ಮೆಲ್ಲು ಅಷ್ಟೇ ಮನೆಯಲ್ಲೆಲ್ಲ ಆರಾಮಾಗಿ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ. ಇಲ್ಲಿ Sambar ಪೌಡರ್ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಅಷ್ಟು ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲನೂ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನೆಲ್ಲನೂ ಸಹ ಹುರಿದು ಆದಮೇಲೆ ಸೊ ನಾವು ಎಲ್ಲ ಒಂದನ್ನು ಒಂದು ಕಡೆ ಹಾರಾಕಕ್ಕೆ ಇಡಬೇಕು. ಸುಮ್ಮನೆ ಹಂಗೆ ಒಂದು ಡಬ್ಬಿನಲ್ಲಿ ಏನಾದ್ರಲ್ಲೂ ಹಾಕಬಾರ್ದು. ಗಾಳಿಗೆ ಹಾರಾಡಿ ತಣ್ಣಗಾದ್ಮೇಲೆ ಮಾತ್ರನೇ ಸ್ಪೈಸಸ್ನ ಮಿಕ್ಸ್ ಮಾಡಿ ಮಿಷಿನ್ಗೆ ಹಾಕ್ಸ್ಕೊಬರೋ ಥರ ಮಾಡ್ಕೋಬೇಕು. ಸೊ ಈ ಥರ ಒಂದು ಸೈಡಲ್ಲಿ ನಾನು ಮೆಣಸಿನ್ಕಾಯಿ, ಒಂದು ಸೈಡಲ್ಲಿ ಇದು ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಅಷ್ಟೇ, ನಾನೊಂದು 150 ಗ್ರಾಮ್ಸ್ ಅಷ್ಟು ಮೆಣಸು ತೊಗೊಂಡಿದ್ದೀನಿ. ಖಾರ ಬೇಕಾಗುತ್ತಲ್ವ, ಸೊ ನಾವು ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರ್ತೀವಿ. ಸೊ ಅದಕ್ಕೆ ಮೆಣಸು ಸಹ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಮೆಣಸಿನ್ಕಾಯಿ 1.5 kg ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ವ, ಅದ್ರ ಜೊತೆಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಅರ್ಧ kg ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಇನ್ನೊಂದು ಏನಂದರೆ ತುಂಬಾ ಟೇಸ್ಟು ಸಖತ್ತಾಗಿ ಬರುತ್ತೆ, ಆಮೇಲೆ ಕಲರು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ, ಕಲರ್ ಸೂಪರಾಗಿರುತ್ತೆ Sambar. ಮತ್ತು ನಾನು Sambar ಯಾವಾಗಾದ್ರು ಮಾಡಿದಾಗನೂ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಕಲರ್ ಬರುತ್ತೆ ಅಂತ ಅಂದ್ಬಿಟ್ಟು. ಇದು ಮೆಣಸು ಹುರ್ಕೊಂಡಿದ್ದಾದಮೇಲೆ ಮೆಣಸಿನ ಜಾಸ್ತಿ ಹೊತ್ತು ಹುರಿಬೇಕಾಗಿಲ್ಲ, ಸುಮ್ಮನೆ ಸ್ವಲ್ಪ ಬೆಚ್ಚಗಾದರೆ ಸಾಕು. ಮೆಣಸು ಇದೆಲ್ಲನೂ, ಸಾಸಿವೆ ಇದೆಲ್ಲನೂ ಸಹ ಸ್ವಲ್ಪ ಪಟ ಪಟ ಅಂತ ಅಂದ್ಬಿಟ್ಟು ಹುರಿದಾಗ ಸೌಂಡ್ ಬರಬೇಕು, ಆವಾಗ ಪರ್ಫೆಕ್ಟಾಗಿ ಹುರಿದಿದೆ ಅಂತ ಅನಿಸುತ್ತೆ ಮತ್ತು ಟೇಸ್ಟು ಸಖತ್ತಾಗಿರುತ್ತೆ. ಸೊ ಸಾಸಿವೆ ಇಲ್ಲಿ ಒಂದು ನಾನು 1/4 kg ಅಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಸೊ ಸಾಸಿವೆನೂ ಹುರ್ಕೊಂಡು ಅದನ್ನು ಸಹ ಸೈಡ್ಗೆ ಎಲ್ಲನೂ ಒಂದರಲ್ಲಿ ಹಗಲುವಾಗ ಪಾತ್ರೆ ತಗೊಂಡು ಅದರಲ್ಲಿ ಹಾರಾಕಕ್ಕೆ ಇಡಬೇಕು. ಯಾಕಂದರೆ ಬಿಸಿ ಇದ್ದು ಹಂಗೆ ಹಾಕಿ ಇಟ್ಟರೆ ಒಂಥರ ನಮಗೆ ಹಾವಿ ಆದಂಗಾಗಿ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಅಗಲವಾಗಿರೋ ಪಾತ್ರೆಯಲ್ಲಿ ಹಾರಾಕಿ ಇಡಬೇಕು. ಏನೇ ಒಂದು ಸ್ಪೈಸಸ್ನ ಹುರ್ಕೊಂಡು ನಾವು ಸಪ್ರೇಟಾಗಿ ಹಾಕ್ಕೊಂಡ್ರೆ. ಮೆಣಸಿನ್ಕಾಯಿನೂ ಅಷ್ಟೇ, ಒಂದು ಅಗಲವಾಗಿರೋ ಒಂದು ಬಟ್ಟೆ ಅಥವಾ ಒಂದು ಪ್ಲಾಸ್ಟಿಕ್ ಶೀಟು ಹಾಕ್ಬಿಟ್ಟು ಸೊ ಅದ್ರ ಮೇಲೆ ಹಾರಾಕಕ್ಕೆ ಬಿಡಬೇಕು ಹುರಿದಾದ್ಮೇಲೆ. ಸೊ ಆವಾಗ ಸ್ವಲ್ಪ ತಣ್ಣಗಾಗುತ್ತೆ. ಅಂದರೆ ನೆರಳಲ್ಲೇ ತಣ್ಣಗಾದರೆ ಕ್ರಿಸ್ಪಿಯಾಗಿ ಆಗುತ್ತೆ ಎಲ್ಲನೂ, ಸ್ಪೈಸಸ್ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ.
ಇಲ್ಲಿ ಒಂದು 10 ಗ್ರಾಮ್ಸ್ ಅಷ್ಟು ಓಂಕಾಳು ತೊಗೊಂಡಿದ್ದೀನಿ. ಓಂಕಾಳು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜೀರ್ಣಶಕ್ತಿಗಾಗಿರ್ಬೋದು, ತಲೆ ಕೂದಲಿಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು ತುಂಬಾ ಒಳ್ಳೆಯದು. ನಮ್ಮ ಇಂಡಿಯನ್ ಸ್ಪೈಸಸಲ್ಲಿ ಪ್ರತಿಯೊಂದು ಸ್ಪೈಸಸ್ಸು ಅಷ್ಟೇ ಆರೋಗ್ಯಕ್ಕೆ ಒಂದು ಥರ ಅಲ್ದಿರೋ ಇನ್ನೊಂದು ಥರದಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲ ಸ್ಪೈಸಸ್ಸು ಅಷ್ಟೇ ಅಷ್ಟು ಬೆನಿಫಿಟ್ಸ್ ಕೊಡುತ್ತೆ ನಮ್ಮ ಆರೋಗ್ಯಕ್ಕೆ. ಸೊ ಹಾಗಾಗಿ ಎಲ್ಲ ಥರ ಸ್ಪೈಸಸ್ನೂ ಸಹ ಯೂಸ್ ಮಾಡ್ತೀವಿ ಇಲ್ಲಿ. ಸೊ ಮೆಂತ್ಯಕಾಳು ಅಷ್ಟೇ ನಾನು ಒಂದು 150 ಗ್ರಾಮ್ಸ್ ಅಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಮೆಂತ್ಯಕಾಳು ಅಷ್ಟೇ ಆರೋಗ್ಯಕ್ಕೆ, ಕೂದಲಿಗೆ, ಕಣ್ಣಿಗೆ, ಸ್ಕಿನ್ಗೆ ಇದಕ್ಕೆಲ್ಲನೂ ಸಹ ತುಂಬಾ ಒಳ್ಳೆಯದು. ಇದನ್ನು ಸಹ ನಾನು Sambar ಪೌಡರ್ನಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಸಣ್ಣ ಊರಿನಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೈಮ್ ಹಿಡಿಸುತ್ತೆ. ನೋಡಿ, ಇಷ್ಟು ಬ್ರೌನಿಶ್ ಆಗಬೇಕು. ಸೊ ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದನ್ನು ಅಷ್ಟೇ ಬೆಂದಾದಮೇಲೆ ನೆಕ್ಸ್ಟು ನಾನಿವಾಗ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಮತ್ತು ಗಸಗಸೆ ಎಲ್ಲನೂ ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ತೊಗೋಬೇಕು. ಎಳ್ಳು ಮತ್ತು ಗಸಗಸೆ ಎಲ್ಲ ಜಾಸ್ತಿ ಆಗಿಬಿಟ್ರೆ Sambar ತಳ ಹಿಡಿಯುತ್ತೆ. ಸೊ ಹಾಗಾಗಿ ಒಂದು 50 ಗ್ರಾಮ್ಸ್ ಅಷ್ಟು ಎಳ್ಳು ಮತ್ತು ಒಂದು 50 ಗ್ರಾಮ್ಸ್ ಅಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನಮ್ಮ ಎಣ್ಣೆ ಅಂಶ ಎಲ್ಲ ಇರೋದ್ರಿಂದಾಗಿ ಸ್ಕಿನ್ಗೆ, ಹೇರ್ಸ್ಗೆ ಎಲ್ಲನೂ ತುಂಬಾ ಒಳ್ಳೆಯದು. ಎಲ್ಲ ಸ್ಪೈಸಸ್ಸು ಅಷ್ಟೇ, ಇಂಡಿಯನ್ ಸ್ಪೈಸಸ್ ಅಂತಂದ್ರೆ ಹಾಗೆ ಅಲ್ವಾ. ಸೊ ಒಂದಲ್ಲ ಒಂದು ರೀತಿ ಬೆನಿಫಿಟ್ಸ್ ಕೊಡುತ್ತೆ ಮತ್ತು ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ಸೊ ಹಾಕಿದ್ರೆ. ಸೊ ಹಾಗಾಗಿ ಎಳ್ಳು ಸಹ ನಾನು ಚೆನ್ನಾಗಿ ಈ ಥರ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಗಸಗಸೆನೂ ಹುರ್ಕೊಳ್ತಾ ಇದ್ದೀನಿ. ಗಸಗಸೆನೂ ಅಷ್ಟೇ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಹುರ್ಕೊಳ್ತಾ ಇದ್ದರೆ. ಸಿಡಿತಾ ಇರುತ್ತೆ ಚಟಪಟ ಅಂತ ಅಂದ್ಬಿಟ್ಟು ಸಿಡಿದು ಅದಾದಮೇಲೆ ಚೆನ್ನಾಗಿ ಹುರ್ಕೊಂಡು ಒಂದು ಬ್ರೌನಿಶ್ ರೆಡ್ ಆಗಾಗ ಎತ್ಕೊಂಡು ಅದ್ರ ಜೊತೆಗೇ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಹಾಗೆ ಇವಾಗ ಹಿಂಗೆ ತೊಗೊಂಡಿದ್ದೀನಿ. ಹಿಂಗೆ ಬಂದು ಒಂದು 50 ಗ್ರಾಮ್ಸ್ ಅಷ್ಟು ಹಿಂಗೆ ಫುಲ್ ತೊಗೊಂಡಿದ್ದೀನಿ Powder. ಸೊ ಒಂದು ಬಾಟ್ಲಲ್ಲಿ ಎಷ್ಟು ಬರುತ್ತೋ ಅಷ್ಟು ಹಾಕಿದ್ದೀನಿ. ಸ್ವಲ್ಪ ಹುರ್ಕೊಳ್ಬೇಕು ಬೆಚ್ಚಗೆ, ಯಾಕಂದರೆ ಸ್ವಲ್ಪ ಮೆತ್ತೆ ಅನಿಸುತ್ತಲ್ವ ಹಿಂಗು, ಅದ್ರ ಹಂಗಾಗಿ ಸ್ವಲ್ಪ ಒಂದು ಎರಡು ಸರಿ ಹಂಗೆ ಎರಡು ಮೂರು ಸರಿ ಹಂಗೆ ತಿರ್ಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದನ್ನೆಲ್ಲ ತಗೊಂಡು ಒಂದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸೊ ಅದೆಷ್ಟು ಮಿಕ್ಸ್ ಮಾಡಿದ್ದು ಆಯಿತು. ಮೆಣಸಿನ್ಕಾಯಿನೂ ಸಹ ಹುರಿದಿದ್ದೆಲ್ಲ ಆಯಿತು. ಸೊ ನಾನೆಲ್ಲ ತೆಗೆದು ಒಂದರಲ್ಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಮೊರದಲ್ಲಿ ಹಾಕಿ ಇಟ್ಕೊಂಡಿದ್ದೆ ಆರಲಿ ಅಂತ ಸ್ಪೈಸಸ್ ಎಲ್ಲನೂ ಸಹ. ಸೊ ಇದೆಲ್ಲನೂ ಒಂದರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಅಗಲವಾಗಿರೋ ಇದಕ್ಕೆ ಟಬ್ಗೆ. ಸೊ ಒಂದು ಸ್ವಲ್ಪ ಬಿಸಿ ಎಲ್ಲ ಆರಲಿ ಅಂತ ಅಂದ್ಬಿಟ್ಟು, ಸೊ ಅದನ್ನೆಲ್ಲ ಆರಿದ ಮೇಲೆ ನಾವು ಎಲ್ಲ ಒಂದೇ ಮೆಣಸಿನ್ಕಾಯಿ, ಧನಿಯಾ ಎಲ್ಲ ಏನೇನೆಲ್ಲ ಹುರ್ಕೊಂಡಿದ್ದೀವೋ ಅದನ್ನೆಲ್ಲನೂ ಒಂದೇ ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಮಿಷಿನ್ಗೆ ಹಾಕ್ಸ್ಕೊಂಬರ್ಬೇಕು, ಅಂದರೆ ಮಿಲ್ಗೆ ಹಾಕ್ಸ್ಕೊಂಬರ್ಬೇಕು. ಸೊ ಅಕ್ಕಿನೂ ಸಹ ಒಂದು 1/4 kg ಅಷ್ಟು ಅಕ್ಕಿ ತೊಗೊಂಡಿದ್ದೆ ನಾನು, ಅದನ್ನು ಸಹ ಫಸ್ಟೇ ಹುರಿದು ಇಟ್ಕೊಂಡಿದ್ದೆ ಸಪ್ರೇಟಾಗಿ. ಸೊ ಎಲ್ಲ ಈ ಥರ ಸ್ಪೈಸಸ್ ಎಲ್ಲನೂ ಸಹ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇವಾಗ ಚೆನ್ನಾಗಿ ಹುರಿದಿದೆ ಮತ್ತು ಒಳ್ಳೆ ಘಮನೂ ಬರ್ತಾಯಿದೆ ಮತ್ತು ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಇದಿಷ್ಟು ಎಲ್ಲ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇಲ್ಲಿ ನೋಡಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿಯೂ ಸಹ ನಾನು ಅರ್ಧ kg ಅಷ್ಟು ಒಣಗಿಸಿ ಬಿಸಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸು ರೆಡಿ ಆಗಿದೆ. ಸೊ ಇನ್ನು
ಎಲ್ಲ ಮೆಣಸಿನ್ಕಾಯಿನೂ ಒಂದು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ತೆರಿ ತೆರಿಯಾಗಿ Powder ಮಾಡ್ಕೊಳ್ತೀನಿ, ಯಾಕಂದರೆ ಮಿಲ್ಲಲ್ಲಿ ಸರಿಯಾಗಿ Powder ಆಗಲ್ಲ ಅಂತ.
ಫುಲ್ ಹಂಗೆ ತೊಗೊಂಡೋದ್ರೆ ಮಿಷಿನಲ್ಲಿ ಎಲ್ಲನೂ ಜಾಸ್ತಿ ಇದಾಗಲ್ಲ ಅಂತ ಅಂದ್ಬಿಟ್ಟು, Powder ಚೆನ್ನಾಗಿ ಆಗಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತೀನಿ ಅಂತಂದರೆ ಎಲ್ಲ ಒಂದು ಮಿಕ್ಸಿಗೆ ಹಾಕಿ ಹಾಕಿ ಎಲ್ಲ ಸ್ವಲ್ಪ ತೆರಿ ತೆರಿಯಾಗಿ Powder ಮಾಡಿಕೊಂಡು ಹಾಕ್ಕೊಂಡು ಆಮೇಲೆ ನಾನು ಮಿಲ್ಲಿಗೆ ಹಾಕ್ಸ್ಕೊಂಬರ್ತೀನಿ. ಮೆಣಸಿನ್ಕಾಯಿ ಎಲ್ಲನೂ ತೊಟ್ಟು ಬಿಡಿಸ್ದಿರ ಈ ಥರ Powder ಮಾಡಿದಿರ ಇಟ್ಟರೆ ಸರಿಯಾಗಿ ಅವರು Powder ಮಾಡಲ್ಲ ನುಣ್ಣಗೆ.
ಮ್ಯಾಟ್ನೆ ತೆಗ್ದು ಬಾಯಿ.
ಹಂಗಾಗಿ ಸೊ Powder ಮಾಡೋಕ್ಕೆ ಬಾಕ್ಸಲ್ಲೆಲ್ಲ ಹಾಕಿ ರೆಡಿ ಮಾಡಿ ಹೋಗಿ ಮಿಷಿನ್ಗೆ ಹೋಗಿ ಬಂದೆ. ಹೋಗಿ ಬಂದುಬಿಟ್ಟು ಇದನ್ನೆಲ್ಲ ಕ್ಲೀನಾಗಿ ಫಿಲ್ಟರ್ ಮಾಡಿ ಇಟ್ಬಿಟ್ರೇ ಒಂದು ಸಮಾಧಾನ ಆಗೋದು. ಸೊ ಅದನ್ನು ಬಂದಮೇಲೆ ನಾನು ಒಂದಷ್ಟು ಫಿಲ್ಟರ್ ಮಾಡ್ಕೊಳ್ತೀನಿ, ಏಕೆಂದರೆ ನಾವು ಹೊರಗಡೆ ಮಿಷಿನೆಲ್ಲ ಹಾಕ್ಸಿದಾಗ ತುಂಬ ಸರಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಕಂಬಿ ಚೂರುಗಳು ಈ ಥರದ್ದೆಲ್ಲನೂ ಸಹ ಅಂದರೆ ಗ್ರೈಂಡ್ ಮಾಡಬೇಕಾದ್ರೆ ಮಿಷಿನಿಂದ ಬಂದುಬಿಡುತ್ತೆ. ಹಾಗಾಗಿ ಆ ಟೈಮಲ್ಲಿ ಅದರಿಂದಾಗಿ ಇದನ್ನು ಹಾಗೆ ನಾವು ಸ್ಟೋರ್ ಮಾಡಿ ಇಡೋದ್ರಿಂದ ಸೊ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮತ್ತು ಅದರಿಂದ ನಾವು ಆರೋಗ್ಯದಲ್ಲಿ ಏನಾದರೂ ಸೇವಿಸಿದಾಗ ಮತ್ತೆ ಪ್ರಾಬ್ಲಮ್ ಆಗಬಾರ್ದಲ್ವ. ಹಾಗಾಗಿ ಏನು ಮಾಡ್ತೀನಿ, ತೊಗೊಂಬಂದ ತಕ್ಷಣ ಕ್ಲೀನಾಗಿ ಈ ಥರ ಫಿಲ್ಟರ್ ಮಾಡಿಬಿಟ್ಟು ಒಂದು ಡಬ್ಬಿಗೆ ಫಿಲ್ ಮಾಡಿ ಇಟ್ಬಿಡ್ತೀನಿ ದೊಡ್ಡ ಡಬ್ಬಿನಲ್ಲಿ. ಮತ್ತು ನಾನು ಮನೆಗೆ ರೆಗ್ಯುಲರಾಗಿ ಯೂಸ್ ಮಾಡೋದಕ್ಕೆ ಒಂದು ಚಿಕ್ಕ ಡಬ್ಬಿನಲ್ಲಿ ಅದನ್ನು ಸಹ ಮನೆಗೆ ರೆಗ್ಯುಲರಾಗಿ ಯೂಸ್ ಮಾಡೋಕ್ಕೆ ಒಂದು ಡಬ್ಬಿನಲ್ಲಿ ಫಿಲ್ ಮಾಡಿ ಇಟ್ಕೊಳ್ತೀನಿ. ಆಗೋದಾಗ ಆಗೋದಾಗ ತಗೊಳ್ತೀನಿ. ಸೊ ಪರ್ಫೆಕ್ಟಾಗಿ ನೋಡಿ ಎಷ್ಟು ನೀವೇ ನೋಡ್ತಾ ಇರ್ಬೋದು, ಕಲರು ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ Sambar Powder ಅಂತ ಅಂದ್ಬಿಟ್ಟು. ಸೊ ಪರ್ಫೆಕ್ಟಾಗಿ ಬರುತ್ತೆ ಈ ಥರ ಸೇಮ್ ಕ್ವಾಂಟಿಟಿ ಹಾಗೆ ಮಾಡಿಕೊಂಡ್ರೆ. ನಾನು ಮೇಲೆ ಕೂತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಆ ಮೇಲೆಗಡೆ ಕೂತ್ಕೊಂಡು ಅದನ್ನು ಫಿಲ್ಟರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಂಗಾಗಿ ನಾನು ಕೆಳಗಡೆನೇ ಕೂತ್ಕೊಂಡು ಕ್ಲೀನಾಗಿ ಫಿಲ್ಟರ್ ಮಾಡಿ ಇಟ್ಕೊಂಡೆ. ಸೊ ಈ ಥರ ಫಿಲ್ಟರ್ ಮಾಡಿ ಇಡೋದ್ರಿಂದ ನಮಗೆ ಚೆನ್ನಾಗಿರುತ್ತೆ.
ನೋಡಿ, ಟೇಸ್ಟು ಅಷ್ಟೇ, ಕಲರು ಅಷ್ಟೇ, ಸ್ಮೆಲ್ಲು ಅಷ್ಟೇ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು Sambar Powder ತುಂಬಾ ಚೆನ್ನಾಗಿದೆ. ಮತ್ತು ಇದನ್ನೆಲ್ಲ ಕ್ಲೀನಾಗಿ ಫಿಲ್ಟರ್ ಮಾಡಿಬಿಟ್ಟು ಒಂದು ಬಾಕ್ಸ್ಗಳಲ್ಲಿ ಫಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಂತುವೆ Sambar Powder ಕತೆ ಮುಗಿಯುತ್ತೆ. ಮತ್ತು ಇನ್ನು ನೆಕ್ಸ್ಟು ಒಂದು 10ರಿಂದ 11 ತಿಂಗಳು ನಾನೇನು Sambar Powder ಬಗ್ಗೆ ಚಿಂತೆ ಮಾಡೋ ಹಾಗಿರಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ.
ಇನ್ನು Sambar Powder ಮಿಲ್ಗೆಲ್ಲ ಹಾಕ್ಸಿದ್ಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಅಕ್ಕಿ ಅಥವಾ ಕಾಳು ಏನಾದರೂ ಹಾಕ್ತೀವಲ್ಲ, ಎಕ್ಸ್ಟ್ರಾ ಏನಾದರೂ ಇದ್ದರೆ ಬಂದುಬಿಡಲಿ ಅಂತ. ಸೊ ಇದನ್ನು ಸಪ್ರೇಟಾಗಿ ಫಿಲ್ಟ್ರ್ ಮಾಡ್ಕೊಳ್ತೀನಿ. ಸಪ್ರೇಟಾಗಿ ಫಿಲ್ಟ್ರ್ ಮಾಡಿಕೊಂಡು ಅಕ್ಕಿ ಏನಾದರೂ ಬೇರೆ ಬಿಸಿಬೇಳೆಭಾತು ಅಥವಾ ಪಲಾವು ಏನಾದರೂ ಮಾಡಿದಾಗ ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಅದಕ್ಕೆ ಇದನ್ನು ಸಪ್ರೇಟಾಗಿ ಫಿಲ್ಟ್ರ್ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಚೆನ್ನಾಗಿರೋದು ಮಿಕ್ಸ್ ಮಾಡಿ ಅದನ್ನು ಫಸ್ಟ್ ಯೂಸ್ ಮಾಡಿಬಿಟ್ಟು ಖಾಲಿ ಮಾಡಿಬಿಡ್ತೀನಿ, ವೇಸ್ಟ್ ಮಾಡಬಾರ್ದು ಅಂತ. ನೋಡಿ, ಇದರಿಂದ ಇಷ್ಟು Sambar Powder ಎಕ್ಸ್ಟ್ರಾ ಇದರಲ್ಲಿ ಬಂದಿದೆ ಕಾಳಲ್ಲಿ. ಅಕ್ಕಿ ನಾನು ಅಕ್ಕಿ ಹಾಕಿದ್ದೆ ಮಿಲ್ಲಲ್ಲಿ. ಸೊ ಆ ಅಕ್ಕಿ ಜೊತೆಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಫಸ್ಟ್ ಅದನ್ನು ಯೂಸ್ ಮಾಡಿಬಿಡ್ತೀನಿ. ಆಮೇಲೆ ಚೆನ್ನಾಗಿರೋ ಇದನ್ನು ಯೂಸ್ ಮಾಡಿ Sambar ಪೌಡರ್ನ ಯೂಸ್ ಮಾಡ್ತೀನಿ. ಸೊ ಇದಿಷ್ಟು Sambar ಪೌಡರು ರೆಡಿ ಆಯಿತು. ಸೊ ಇನ್ನು ಬಾಕ್ಸನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದು ಬಾಕ್ಸಲ್ಲಿ ಫಿಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಸೊ ಪರ್ಫೆಕ್ಟಾಗಿ Sambar Powder ಕೆಲಸ ಮುಗಿಯುತ್ತೆ. ಸೊ ಅಕ್ಕಿನ ನಾನು ಏನಾದರೂ ಬಿಸಿಬೇಳೆಭಾತು ಆವಾಗಲೇ ಹೇಳ್ದಂಗೆ ಪಲಾವು ಆ ಥರ ಏನಕ್ಕಾದರೂ ಯೂಸ್ ಮಾಡ್ಕೊಳ್ತೀನಿ, ವೇಸ್ಟ್ ಮಾಡಬಾರ್ದು ಅಂತ. ಸ್ಟೀಲ್ ಬಾಕ್ಸು ಅಥವಾ ಗಾಜಿನ ಬಾಟ್ಲು ಈ ಥರದ್ರಲ್ಲಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು. ಗೂಡು ಗೂಡು ಥರ ಏನೂ ಆಗದಿರ ಪರ್ಫೆಕ್ಟಾಗಿ ಚೆನ್ನಾಗಿರುತ್ತೆ. ಸೊ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಟೇಸ್ಟಿಯಾಗೂ ಇರುತ್ತೆ. ಮತ್ತು ನಾವು Sambar Powder ಮಾಡಿದಾಗೆಲ್ಲನೂ ಸಹ Sambar Powder ರೆಡಿ ಮಾಡ್ಕೋಬೇಕು ಅನ್ನೋ ಥರ ಎಲ್ಲ ಏನೂ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಏನು ಅಂತ ಅಂದ್ಬಿಟ್ಟು. ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋಗಳು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಗಳು ನಾನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಸೊ ಇದಿಷ್ಟು ಇವತ್ತಿನ Vlog ಆಗಿರುತ್ತೆ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಸಹ ಫಾಲೋ ಮಾಡಿ. ಸೊ ನಾನು ಒಂದು 500 ಸಬ್ಸ್ಕ್ರೈಬರ್ಸ್ ಆದಮೇಲೆ ಲೈವ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ 500 ಅಟ್ಲೀಸ್ಟ್ 500 ಸಬ್ಸ್ಕ್ರೈಬರ್ಸ್ ಆದಮೇಲೆ ಒಂದು ಸರಿ ಲೈವ್ನು ಸಹ ಬಂದು ನಿಮ್ಮ ಜೊತೆ ಎಲ್ಲ ಮಾತಾಡ್ತೀನಿ. ನನಗೂ ಲೈವ್ ಎಲ್ಲ ಬರಬೇಕು ಅಂತ ತುಂಬ ದಿನಗಳಿಂದ ಆಸೆ ಇದೆ. ಬಟ್ ಅಟ್ಲೀಸ್ಟ್ ಒಂದು ಮಿನಿಮಮ್ 500 ಸಬ್ಸ್ಕ್ರೈಬರ್ಸ್ ಆದರೆ ಅಲ್ವಾ ನಾನು ಬಂದು ಮಾತಾಡೋಕ್ಕಾಗುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. 500 ಸಬ್ಸ್ಕ್ರೈಬರ್ಸ್ ಯಾವತ್ತು ಆಗುತ್ತೋ ಆವತ್ತಿನ ದಿನ ನಾನು ಲೈವ್ ಬಂದು ಮಾತಾಡ್ತೀನಿ. ಸೊ ಇದಿಷ್ಟು ಪರ್ಫೆಕ್ಟಾಗಿ ಎಲ್ಲನೂ ಆಯಿತು. Sambar Powder ಎಲ್ಲನೂ ಸಹ ನಾನು ಎಲ್ಲ ಫಿಲ್ ಮಾಡಿ ಎಲ್ಲ ಎತ್ತಿಕ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ಕಂಪ್ಲೀಟ್ ಅಮ್ಮನ ಸ್ಟೈಲಲ್ಲಿ Sambar Powder ಮಾಡಿದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಖುಷಿ ಏನಂತಂದರೆ, ನನ್ನ ಅಮ್ಮ ಮಾಡಿರೋ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಲ್ವ ಅಂತ ಅಂದ್ಬಿಟ್ಟು ಒಂದು ಖುಷಿನೂ ಇದೆ.
ಸೊ ಹಾಗಾಗಿ, ಏಕೆಂದರೆ ನಮ್ಮ ಅಮ್ಮನ ಹತ್ರ ಇಂದ ತುಂಬ ಜನ ಕೇಳಿ ಮಾಡಿಸ್ಕೊತಾರೆ Sambar Powder ಎಲ್ಲನೂ ಸಹ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನನಗೂ ಅಷ್ಟೇ ತುಂಬಾ ಖುಷಿ ಇದೆ, ನಮ್ಮಮ್ಮ ಮಾಡೋ ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಮತ್ತು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನೆಲ್ಲ ಕಂಪ್ಲೀಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ನನ್ನ ಈ ವ್ಲಾಗ್ನ ಮುಗಿಸ್ತಿದ್ದೀನಿ. ಸೊ ಮತ್ತಷ್ಟು ವೀಡಿಯೋಗಳೊಂದಿಗೆ ಬರ್ತೀನಿ. Thank you so much. Subscribe ಮಾಡೋದನ್ನು ಮರಿಬೇಡಿ. Thank you.